ಇವತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ನಾಗರಾಜನವರು ಎಲ್ಲರ ತಾಲೂಕಿನ ಎಲ್ಲ ಅಧ್ಯಕ್ಷರು ಎಲ್ಲರಿಗೂ ಹೇಳಿ ಇವತ್ತು ಮಾಡಬೇಕು, ನಮ್ಮ ನಾಗೇಂದ್ರ ಬಾಬು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಒಂದು ಹುದ್ದೆಗೆ ಹೋಗಿದ್ದಾರೆ ಅಂತೇಳಿ ಎಲ್ರಿಗೂ ಒಂದು ಫೋನ್ ಮುಖಾಂತರ ತಿಳಿಸೋದಕ್ಕೆ ಎಲ್ಲರೂ ಬಂದು ಅವ್ರ ಸ್ವಾಗತ ಕೊಡೋದಕ್ಕೆ ನೀವು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ಇವತ್ತು ಒಂದು ರೈತ ಕುಟುಂಬದಲ್ಲಿ ಹುಟ್ಟು, ಒಂದು ರೈತರ ಕುಟುಂಬದಲ್ಲಿ ಹುಟ್ಟಿ ಕೂಡ ಇವತ್ತು IAS ಮಾಡಿದ್ದಾರೆ ಅಂದ್ರೆ ನಮ್ಮ ಮಕ್ಕಳು ಕೂಡ ಒಂದು ಮಾರ್ಗಸೂಚಿ. ನಮ್ಮ ಮಕ್ಕಳು ಕೂಡ ಹೇಳ್ಬೋದು, ನೋಡಿ, ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ ಅವರು ಒಂದು IAS ಮಾಡಿದ್ದಾರೆ, ನಮ್ಮ ಮಕ್ಕಳು ಕೂಡ ಹೇಳ್ಬೋದು. ಈ ತರ ಎಲ್ಲ ಸಮುದಾಯಗಳು, ಎಲ್ಲ ಸಂಘಗಳು ಎಲ್ಲಾನು ನೋಡಿದ್ರು ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಇವತ್ತು ತಾಲೂಕಿನಲ್ಲಿ ಎಲ್ಲಿ ಮೂಲೆ ಮೂಲೆ ಬೇಕಂತೂ ಸನ್ಮಾನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ತಾಲೂಕಿನ ನಮ್ಮ ಮೊದಲನೇಗೆ ನಮ್ಮ ನಾರಾಯಣಪ್ಪ ಅವರ ಮನೆಗೆ ಒಂದು ಒಳ್ಳೆಯ ಒಂದು ಹೆಸರು ತಂದಿದ್ದಾರೆ ಅಂದ್ರೆ ನಮ್ಮ ತಾಲೂಕು ಕೂಡ ಒಳ್ಳೆಯ ಒಂದು ಹೆಸರು ತಂದಿದ್ದಾರೆ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರು. ಅದೇ ರೀತಿ ಇನ್ನೊಂದು ಮಾತಾಡೋಕೆ ಹೇಳ್ತೀನಿ, ನಮ್ಮ ನಾಗೇಂದ್ರ ಬಾಬು ಒಂದು ಮಾತು ಹೇಳ್ತಾ ಇದ್ರು, ನಮ್ಮ ನಾರಾಯಣರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಸ್ವಲ್ಪ ಒಂದೆರಡು ವರ್ಷ. ಆ ಟೈಮಲ್ಲಿ ನಮ್ಮ ನಾಗೇಂದ್ರ ಅವರು ಬೆಂಗಳೂರಲ್ಲಿ ಎಜುಕೇಶನ್ ಇದ್ದಾಗ ಅವ್ರ ತಾಯಿಯನ್ನ ಬೆಂಗಳೂರು ಕಳಿಸ್ತಾ ಇರುತ್ತೆ. ಆದ್ರೂ ಪ್ರಾಬ್ಲಮ್ ಇದ್ರೆ ನನ್ನ ಮಗ ಒಳ್ಳೆ ಒಂದು ಹುದ್ದೆಗೆ ಹೋಗ್ಬೇಕು, ಒಳ್ಳೆ ಒಂದು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ಅವರೆಲ್ಲ ಅವ್ರ ತಾಯಿನ ಇಟ್ಟು ಅವ್ರನ್ನ ಒಂದು ಒಳ್ಳೆ ಎಜುಕೇಶನ್ ಮಾಡಿಸಿ ಒಂದು IAS ಮಾಡಿಸ್ತಾರೆ ಅಂದ್ರೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ನನಗೇನಾದ್ರೂ ನನ್ನ ಮಗನು ಚೆನ್ನಾಗಿರ್ಬೇಕು, ನನ್ನ ಮಗನು ಚೆನ್ನಾಗಿ ಒಂದು ಒಳ್ಳೆ ಒಂದು ಕೆಲಸ ಮಾಡಬೇಕು, ಒಂದು ಇದು ಬರ್ಬೇಕು ಅಂತೇಳಿ ಅವರು ಅಷ್ಟು ಸಾಹಸ ಮಾಡಿ ಮಗನನ್ನು ಹೋಗಿ ಓದಿಸಿ ಇವತ್ತು ನಮ್ಮ ತಾಲೂಕಲ್ಲ, ನಮ್ಮ ದೇಶಕ್ಕೆಲ್ಲ, ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಒಂದು ಮಾರ್ಗಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ನಮ್ಮ ಮಕ್ಕಳಿಗೂ ಒಂದು ಮಾರ್ಗದರ್ಶನ ಕೊಟ್ಟಿದ್ದೀರಿ, ಇದಕ್ಕೆ ನಿಮಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಈ ನಾಲ್ಕು ಮಾತು ಮಾತಾಡಿದ ಅವಕಾಶ ಎಲ್ಲರಿಗೂ ನಮಸ್ಕರಿಸ್ತಾ ಬೆಳಗ್ಗೆ.